ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S sat solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಏನು ವಿಷಯ ತಿಳಿಸ್ತೀನಪ್ಪ ಅಂದರೆ, ನೀವು ಈಗಾಗಲೇ ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಹಾಕ್ತಾ ಇರ್ತೀರಿ. ಸೊ ಕೆಲವು ತರಗತಿಗಳಿಗೆ, ಫಾರ್ ಎಕ್ಸಾಂಪಲ್ ಒಂದನೇ ತರಗತಿಗೆ, ಆರನೇ ತರಗತಿಗೆ ಅದು ನಮಗೆ indent ಎಕ್ಸ್ಟ್ರಾ ಬೇಕಂದರೆ ಅದು ಏನು ತೋರಿಸುತ್ತೆ, ಮ್ಯಾಕ್ಸಿಮಮ್ ಫೈವ್, ಈಗೇನು ಎಷ್ಟು strength ಇದೆಯಲ್ವಾ ಅದಕ್ಕಿಂತ ಐದು ಹೆಚ್ಚಿಗೆ ತೊಗೊಳಂಗೆ ಹಾಕಂಗಿಲ್ಲ ಅಂತ ತೋರಿಸ್ತಾ ಇತ್ತು. ಬಟ್ ಇವತ್ತು ಆ ಆಪ್ಷನ್ನ ರಿಮೂವ್ ಮಾಡಲಾಗಿದೆ. ನಿಮಗೆ ಎಷ್ಟು ಬೇಕೋ ಮ್ಯಾಕ್ಸಿಮಮ್ ಅಷ್ಟಕ್ಕೂ ಹಾಕೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ನೀವು ಒಂದು ವೇಳೆ ಈಗ ಆಲ್ರೆಡಿ indent ಹಾಕಿದರೆ, ಓಕೆನಾ, ನಿಮಗೆ ಹೆಚ್ಚುವರಿ ಬುಕ್ ಅವಶ್ಯಕತೆ ಇದ್ದರೆ ನೀವೇನು ಮಾಡಿ, ಈಗ ಹಾಕಿರುವ ಇಂಡೆಂಟನ್ನು ನಿಮ್ಮ ಸಿ ಆರ್ ಪಿ ಅವರಿಗೆ ಮಾಹಿತಿ ನೀಡಿ ರಿಜೆಕ್ಟ್ ಮಾಡಿಸಿ ರಿಜೆಕ್ಟ್ ಮಾಡಿಸಿ ವಾಪಸ್ ಈಗ ನಿಮಗೆ ಎಷ್ಟು ಕ್ವಾಂಟಿಟಿ ಆಫ್ ಬುಕ್ ರಿಕ್ವೈರ್ಡ್ ಬೇಕೋ ಅಷ್ಟನ್ನು ಕೂಡ ನೀವು ಎಂಟ್ರಿ ಮಾಡ್ಬೋದು. ಸೊ ಬನ್ನಿ ನಾನು ನಿಮಗೆ ತೋರಿಸ್ತೇನೆ. ಈಗ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಹೋಗ್ತೇನೆ, ಕ್ಲಾಸ್ ಅದರಲ್ಲಿ ಟೆಕ್ಸ್ಟ್ ಬುಕ್ indent ಎಂಟ್ರಿಗೆ ಹೋಗ್ತೇನೆ. ಟೆಕ್ಸ್ಟ್ ಬುಕ್ indent ಎಂಟ್ರಿಯಲ್ಲಿ ಈಗ ನಾವು ಎಷ್ಟು ಬೇಕೋ ಅಷ್ಟನ್ನು ಹಾಕಬೇಕು ಅಂತ ಅವಕಾಶ ಕೊಟ್ಟಿದ್ದಾರೆ ಅಂದರೆ ನೀವು ಹೆಂಗೆ ಬೇಕೋ ಹಂಗೆ ಹಾಕಂಗಿಲ್ಲ. ಕ್ವಾಂಟಿಟಿ ಕರೆಕ್ಟಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಬೇಕು, ಅವಶ್ಯಕತೆಗಿಂತ ಹೆಚ್ಚು ಹಾಕಂಗಿಲ್ಲ. ಫಾರ್ ಎಕ್ಸಾಂಪಲ್ ಈಗ ನಾನಿಲ್ಲಿ ಒಂದು ಹೈಸ್ಕೂಲ್ದು ಹಾಕ್ತಿದ್ದೀನಿ, ಕ್ಲಾಸ್ ಎಂಟನ್ನು ಸೆಲೆಕ್ಟ್ ಮಾಡ್ಕೊತೇನೆ, ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಕೊಡ್ತೇನೆ. ಸರ್ಚ್ ಕೊಟ್ಟಾಗ ನೋಡಿ, this indent is rejected by C R C level ಅಂತ ಬರುತ್ತೆ. ಯಾಕಂದರೆ ಈ ಶಾಲೆಯವರು ಮುಂಚೆ ತಗೊಳಲ್ಲ ಅಂತ ಹೇಳ್ಬಿಟ್ಟು ಕಡಿಮೆ strength ಹಾಕಿದ್ರು. ಸೊ ಈಗ ಅದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು. ಸೊ ಈಗ ಹಾಗಾಗಿ ನಾವು ಇಂಡೆಂಟನ್ನು ಯಾವ ರೀತಿ ಹೆಚ್ಚಿಗೆ ಹಾಕೋದು ಅಂತ ಈಗ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ದಿಸ್ ಇಲ್ಲಿ ಕಾಣುತ್ತೆ ನೋಡಿ, this indent is rejected by C R C ಲೆವೆಲ್ಗೆ ರಿಜೆಕ್ಟ್ ಮಾಡಿಸಿ ಮತ್ತೆ ಹೊಸದಾಗಿ ಹಾಕ್ತಿದ್ದೀನಿ. ಸೊ ಮುಂಚೆ ಹೆಂಗಿತ್ತಪ್ಪ ಅಂದರೆ ಒಂದನೇ ತರಗತಿಗೆ ಮತ್ತು ಆರನೇ ತರಗತಿಗೆ ಇಲ್ಲಿ estimated ಟೋಟಲ್ ಕ್ಲಾಸ್ strength ಎಷ್ಟಿತ್ತಲ್ವಾ ಅದಕ್ಕಿಂತ ನಾವು ಐದು ಬುಕ್ ಎಕ್ಸ್ಟ್ರಾ ಹಾಕ್ಬೋದಿತ್ತು, ಅಷ್ಟೇ ಅಷ್ಟೇ ತೊಗೊಳ್ತಿದ್ದು. ಇಲ್ಲಿ ಮೂವತ್ತೊಂದಿದೆ ಅಂದರೆ ನಾವು ಮ್ಯಾಕ್ಸಿಮಮ್ ಮೂವತ್ತಾರು ಹಾಕ್ಬೋದಿತ್ತು. ಆದರೆ ಈಗ ಹಂಗಲ್ಲ. ಈಗ ನೋಡಿ ತೋರಿಸ್ತೀನಿ ನಾನು ನಿಮಗೆ. ಈಗ ನಮ್ಗೆ ಎಷ್ಟು ಬೇಕಪ್ಪ ಅಂದರೆ ಸಿಕ್ಸ್ಟಿ ಬುಕ್ ಬೇಕಿತ್ತು, ಈಗ ಸಿಕ್ಸ್ಟಿ ಹಾಕ್ತೇನೆ. ಈಗ ಹಾಕ್ದಾಗ ಹಿಂಗೊಂದು ಪಾಪಪ್ ಮೆಸೇಜ್ ಬರುತ್ತೆ, ಏನಂತ, your requirement is more than estimated class strength, please confirm the requirement ಅಂತ ಕೇಳುತ್ತೆ. ಓಕೆ ಕೊಡಿ. ನೀವು ಪ್ರತಿ ಸಾರಿ ಪ್ರತಿಯೊಂದು ಟೈಟಲ್ಗೂ ಇದು ಈ ರೀತಿ ಬರುತ್ತೆ. ನೀವೇನು ಮಾಡಬೇಕಾಗುತ್ತೆ, ಪ್ರತಿ ಸಾರಿಗೂ ನೀವು ಪಾಪಪ್ ಮೆಸೇಜ್ ಬಂದಾಗ ಆ ರೀತಿ ಈ ರೀತಿನ ಕೊಡಬೇಕಾಗುತ್ತೆ. ಓಕೆನಾ?
ಈಗ ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಟೈಟಲನ್ನು ಇಲ್ಲಿ ಎಂಟ್ರಿ ಮಾಡಿದ್ದೀನಿ. ಎಂಟ್ರಿ ಮಾಡಿಬಿಟ್ಟು ಈಗ ಅಪ್ಡೇಟ್ ಅಂತ ಕೊಡ್ತೇನೆ. ಯಾಕಂದರೆ ಇಲ್ಲಿ ಸೇವ್ ಅಂತ ಇಲ್ಲ, ಆಲ್ರೆಡಿ ನಾವು ಆ ಹಿಂದೆ ಒಂದು ಸರಿ ಫಸ್ಟ್ ಟೈಮ್ ಹಾಕಿದ್ರೆ ಅಂದ್ರೆ ಸೇವ್ ಅಂತ ಆಪ್ಷನ್ ಬರೋಲ್ಲ, ಅಪ್ಡೇಟ್ ಅಂತ ಬರುತ್ತೆ. ಅಪ್ಡೇಟ್ ಅಂತ ಕೊಟ್ಟರೆ ಅದು ಶ್ಯೂರ್ ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ, ಅದು indent ಅಪ್ಡೇಟ್ ಆಗುತ್ತೆ. ಸರಿನಾ? ನೋಡಿ, ಈ submit data successful ಅಂತ ಬಂತು. ಸರಿನಾ? ಈಗ ನೆಕ್ಸ್ಟ್ ನಿಮ್ಗೆ ಯಾವ ತರಗತಿ ಬೇಕೋ ಆ ತರಗತಿಗೆ ನೀವು ಈ ರೀತಿ extra indent ನ್ನು ಹಾಕ್ಕೋಬೋದು, ಅವಶ್ಯಕತೆ ಇದ್ದರೆ ಮಾತ್ರ. ಓಕೆನಾ? ಹೆಚ್ಚಿಗೆ ಹಾಕೋಕೆ ಹೋಗಬೇಡಿ, ಯಾಕಂದರೆ ನೀವು ಎಕ್ಸ್ಟ್ರಾ ಹಾಕಿದರೆ ಮತ್ತೆ ನೀವು ರಿಸೀವ್ ಮಾಡ್ಕೊಂಡಿದ್ರೆ ಅಂತ ಆಗುತ್ತೆ, ಮತ್ತು ರಿಟರ್ನ್ ಟು ಬ್ಲ್ಯಾಕು ಅವೆಲ್ಲ ಏನೇನೋ ಮಾಡಬೇಕಾಗುತ್ತೆ. ಹಾಗಾಗಿ ನಿಮಗೆ ಅವಶ್ಯಕತೆ ಇದೆಯಾ ಆದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕಕ್ಕೆ ಹೋಗಬೇಡಿ. ಸೊ indent ಎಲ್ಲ ಈಗ ಹಾಕಿದೆ. ಈಗ indent report and final submit ಕೊಡ್ತೇನೆ. ಫೈನಲ್ submit ಕೊಟ್ಟು ಫ್ರೀಸ್ ಡಾಟಾ ಮಾಡಿದರೆ ನಿಮ್ಮ indent ಹೊಸ್ದಾಗಿ ರೀಸಬ್ಮಿಟ್ ಆಗುತ್ತೆ. ಮತ್ತು ಅದನ್ನ ನಿಮ್ಮ ಸಿ ಆರ್ ಪಿ ಅವರು ಚೆಕ್ ಮಾಡಿ ಅಪ್ರೂವ್ ಮಾಡ್ತಾರೆ.